ನಮಸ್ತೆ ಸ್ನೇಹಿತರೆ, ಇವತ್ತು ಕೂಡ ನಾನು Jayanagar ದಲ್ಲಿ ಸಖತ್ತಾಗಿರ್ತಕ್ಕಂಥ ಇನ್ನೊಂದು ಸೀರೆ ಅಂಗಡಿಗೆ ನಿಮ್ಮನ್ನು ಕರ್ಕೊಂಡೋಗ್ತಾ ಇದ್ದೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂತಲ್ಲ, ಅದಕ್ಕೋಸ್ಕರ ವರಮಹಾಲಕ್ಷ್ಮಿ ಸೀರೆ ಶಾಪ್ಗೆ ಹೋಗಿ ನಾವೆಲ್ಲ ಸೀರೆಗಳನ್ನ ಮಾಡೋಣ ಬನ್ನಿ.
shopping
ಈ ಶಾಪ್ ಅಂತೂ ಈಚೆಯಿಂದ ನೋಡಬೇಕು ಅಂತ ಅಂದರೆ ತೇಟ್ ದೇವಸ್ಥಾನದ ಥರನೇ ಕಾಣಿಸ್ತೈತೆ. ಅದರೊಳಗಡೆನೂ ಕೂಡ ವರಮಹಾಲಕ್ಷ್ಮಿ ದೇವಿಯ ಪ್ರತಿಷ್ಠಾಪನೆ ಮಾಡಿದರೆ ಕೂಡ ನಾವು ತಗೊಂಡಂಥ ಬಟ್ಟೆಗಳನ್ನ ಆ ದೇವಿ ಮುಂದೆ ಇಟ್ಟು ಆಶೀರ್ವಾದ ಮಾಡಿ ಕೂಡ ನಮಗೆ ಕೊಡ್ತಾರೆ. ಈ ಮೆಟ್ಲುಗಳನ್ನ ನೋಡಿದ್ರೆ ನಾವು ದೇವಸ್ಥಾನದೊಳಗಡೆನೆ ಹೋಗ್ತಾ ಇದ್ದೀವೇನೋ ಅಂತ ಅನಿಸುತ್ತೆ. ಒಳಗಡೆನೂ ಕೂಡ ಅಷ್ಟೇ ಅಂದರೆ ಶಾಪು ಫುಲ್ ವುಡ್ ವರ್ಕಿಂದಲೇ ಮಾಡಿದ್ದಾರೆ, ತುಂಬ ದೊಡ್ಡದಾಗಿದೆ. ಈ ಶಾಪು ಕೂಡ 3 ಮಹಡಿಗಳನ್ನು ಹೊಂದಿದೆ. ಒಂದೊಂದು ಫ್ಲೋರಲ್ಲಿ ಒಂದೊಂದು ರೇಂಜಿನ ರೇಷ್ಮೆ ಸೀರೆಗಳು, ಫ್ಯಾನ್ಸಿ ಸೀರೆಗಳು ಎಲ್ಲ ಸಿಗುತ್ತೆ. ನಾವು ಒಂದ್ಸರಿ ಹೋಗಿ ನೋಡ್ಬೋದು. ಸೀರೆಗಳಂತೂ ಅತ್ಯದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಕಲೆಕ್ಷನ್ಸ್ ಅಂತೂ ಇಷ್ಟ, ಎಲ್ಲ ಹೆಣ್ಮಕ್ಳಿಗೂ ಕೂಡ ಇಷ್ಟವಾಗುತ್ತೆ. ನೋಡಿ, ಇದೇ ದೇವಿ ಇಲ್ಲಿ ಎಷ್ಟು ಚೆನ್ನಾಗಿ ದೇವಿಯನ್ನು ಅಲಂಕಾರ ಮಾಡಿದ್ದಾರೆ ಅಂದರೆ ತುಂಬ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದ್ಸರಿ ಅಂಗಡಿನೆಲ್ಲ ನಿಮಗೆ ಒಂದು ರೌಂಡ್ ತೋರಿಸ್ಬಿಡೋಣ ಅಂತ ಹೇಳಿ ನಾನು ಸ್ಟಾರ್ಟಿಂಗ್ ಹೋದ ತಕ್ಷಣವೇ ದೇವಿ ದರ್ಶನನ ಮಾಡಿ ನಂತರ ಅಂಗಡಿ ಇದು ಫಸ್ಟ್ ಫ್ಲೋರು, ಇಲ್ಲಿಂದ ಮೇಲೆ 2 ಫ್ಲೋರ್ ಇದೆ. ನೋಡಿ, ಇಲ್ಲಿ ಒಡವೆಗಳ್ನು ಕೂಡ ಇಟ್ಟಿದ್ದಾರೆ. ನಮಗೆ ತೊಗೊಬೇಕು ಅಂತ ಅನ್ಸಿದ್ರೆ ಕಲೆಕ್ಷನ್ ಸ್ವಲ್ಪ ಕಡಿಮೆ ಇದೆ ಒಡವೆಗಳಲ್ಲಿ, ಅಂದರೆ ಆರ್ಟಿಫಿಷಿಯಲ್ ಒಡವೆಗಳು, ಅದರಲ್ಲಿ ಕಲೆಕ್ಷನ್ ಸ್ವಲ್ಪ ಕಡಿಮೆ ಇದೆ. ಇಲ್ಲಿ ಇಟ್ಟಿರ್ತಕ್ಕಂಥ ಒಡವೆಗಳು ಕೂಡ ತುಂಬ ಚೆನ್ನಾಗಿತ್ತು. ನಾವು ಇವನ್ನೆಲ್ಲ ಒಡವೆನೂ ಕೂಡ ನೋಡಿ ಆಮೇಲೆ ಸೀರೆಗಳನ್ನೂ ಕೂಡ ನೋಡೋಕೆ ಹೋದ್ವಿ. ನಿನ್ನೆಲ್ಲ VRK heritage ಶಾಪಲ್ಲಿ ನಾವು shopping ಮಾಡಿರ್ತಕ್ಕಂಥ ವಿಡಿಯೋಗಳನ್ನ ನೀವು ನೋಡಿದ್ದೀರ. ಸೀರೆಗಳು ನಾವು ಯಾವುದೆಲ್ಲ ತೊಗೊಂಡ್ವಿ ಅನ್ನೋದನ್ನು ನಾನು ವರಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸು ಮತ್ತು VRK heritage shop ಎಲ್ಲದನ್ನು ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವಿಲ್ಲೂ ಕೂಡ ಸೀರೆಗಳನ್ನ ತೊಗೊಂಡ್ವಿ. ಯಾಕೆ ಅಂತಂದರೆ ಹೆಣ್ಮಕ್ಳಿಗೆ ಒಂದೇ ಕಡೆ ಎಲ್ಲ ಕಲೆಕ್ಷನ್ಸು ಸಿಗೋದು ಅಷ್ಟು ಸುಲಭ ಅಲ್ಲ. ಅದಕ್ಕೋಸ್ಕರ ನಾವು ಸಾಕಷ್ಟು ಒಂದು 3-4 ಅಂಗಡಿಗಳಲ್ಲಿ ಇಲ್ಲಿ ನಾವು ಅಂದರೆ Jayanagar ದಲ್ಲಿ shopping ಮಾಡಿದ್ದೀವಿ. ಅಂದರೆ ಎಲ್ಲ ಸಿಲ್ಕ್ ಸ್ಯಾರಿಗಳೇ. ನಾನು ಅದನ್ನೆಲ್ಲ ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಇಲ್ಲಿ ಸಿಗ್ತಕ್ಕಂಥ ಸ್ಯಾರಿ ಕಲೆಕ್ಷನ್ಸ ಒಂದ್ಸರಿ ನೋಡ್ಬಿಡೋಣ, ಯಾವುದೆಲ್ಲ ಸೀರೆಗಳನ್ನ ನಾವು ನೋಡ್ತೀವಿ ಅಂತ. ಒಂದು ವಿಷಯನಂತೂ ತುಂಬ ಚೆನ್ನಾಗಿ ಹೇಳ್ಬೋದು, ಇಲ್ಲಿ ನಾವು ಯಾವುದೇ ಸೀರೆಗಳನ್ನ ನೋಡ್ತೀವಿ, ಇದೊಂದು ಸ್ವಲ್ಪ ಇಷ್ಟ ಆಯಿತು ಅಂತ ಅಂದರೆ ಈ Jayanagar ದಲ್ಲೋ ಇಲ್ಲ Bangalore ಲ್ಲಿ ಫುಲ್ ಈಗೇನೋ ಗೊತ್ತಿಲ್ಲ, ಎಲ್ಲ ಸೀರೆಗಳನ್ನೂ ಕೂಡ ಅವರು ನೀಟಾಗಿ ವೇರ್ ಮಾಡಿ ಅಷ್ಟು ಚೆನ್ನಾಗಿ ತೋರಿಸ್ತಾ ಇದ್ರು. ಇಲ್ಲೂ ಕೂಡ ಈ ಶಾಪಲ್ಲೂ ಕೂಡ ಅದೇ ರೀತಿ ನಾವು ಯಾವುದಾದ್ರೂ ಒಂದು ಸೀರೆನ ನೋಡ್ತೀವಿ ಅಂತ ಅಂದರೆ ಆ ಸೀರೆನೂ ಕೂಡ ವೇರ್ ಮಾಡಿ ಇಲ್ಲೂ ಕೂಡ ತೋರಿಸಿದ್ರು. ತುಂಬ ಚೆನ್ನಾಗಿರ್ತಕ್ಕಂಥ ಸರ್ವಿಸ್ಗಳನ್ನ ಇಲ್ಲಿ Bangalore ಶಾಪ್ಗಳಲ್ಲೆಲ್ಲ ಕೊಡ್ತಾಯಿದ್ರು. ನಾನು ಈ ರೀತಿ ಎಲ್ಲ ಸೀರೆಗಳನ್ನು ವೇರ್ ಮಾಡಿ ತೋರಿಸಿದ್ದನ್ನು ಯಾವ ಶಾಪಲ್ಲೂ ನೋಡಿರಲಿಲ್ಲ, ಅದಕ್ಕೋಸ್ಕರ ಅದ್ರ ಬಗ್ಗೆ ಸ್ವಲ್ಪ ಒತ್ತಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ನಮ್ಮ ಹುಡುಗಿ ಈ ಸೀರೆನ ಇಲ್ಲಿ ವರಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸಲ್ಲಿ ವೇರ್ ಮಾಡಿಕೊಂಡು ನೋಡ್ತಾ ಇದ್ದಾಳೆ, ಹೇಗೆ ಅನ್ನಿಸ್ತು ಅಂತ. ನೋಡಿ, ಇಲ್ಲೂ ಕೂಡ ಗೋಲ್ಡ್ ಸೀರೆನ ನೋಡ್ತಾ ಇದ್ದಾಳೆ.
ಅದು ಕೂಡ ಒಂದ್ಸರಿ ನೋಡ್ತಾ ಇದ್ದಾರೆ. ಅಂದರೆ ವರಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸಲ್ಲಿ ಏನಂತ ಅಂದರೆ ಸಾಕಷ್ಟು ಜನ ಇಲ್ಲಿ ಸ್ಯಾರಿ ಶಾಪ್ಗೆ ಬಂದಿದ್ದರೂ ಕೂಡ ತುಂಬ ರಶ್ ಇತ್ತು. ಎಲ್ರಿಗೂ ಕೂಡ ವೇರ್ ಮಾಡಿ ವೇರ್ ಮಾಡಿ ಅಲ್ಲೇ ತೋರಿಸ್ತಾ ಇದ್ರು. ನಾವು ಅಂದ್ಕೊತಾ ಇದ್ವಿ ಈ ಶಾಪಲ್ಲಿ ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದಾರೆ ಅಂದರೆ, ಸಾಕಷ್ಟು ಬಟ್ಟೆ ಅಂಗಡಿಗಳಲ್ಲಿ ಇವಾಗ ಹೆಣ್ಮಕ್ಳಿಗೆಲ್ಲ ನಾವೇನು ಓದಿಲ್ಲ, ಏನು ಕೆಲಸ ಇಲ್ಲ ಅಂತ ಅನ್ನೋರಿಗೆಲ್ಲ ಈ ಥರದ ಶಾಪ್ಗಳಲ್ಲಿ, ದೊಡ್ಡ ದೊಡ್ಡ ಶಾಪ್ಗಳಲ್ಲಿ ಸಾಕಷ್ಟು ಹೆಣ್ಮಕ್ಳಿಗೆ ಕೆಲಸ ಕೊಟ್ಟಿರೋದಂತೂ ಖುಷಿ ವಿಷಯ ಅಂತಲೇ ಹೇಳ್ಬೋದು. ನೋಡಿ, ಇದು ಕೂಡ 5ರಿಂದ 6 ಸಾವಿರದ ರೇಂಜಿನ ರೇಷ್ಮೆ ಸೀರೆಗಳು ಅಂತ ಬೇರೆಯವರು ನೋಡ್ತಾ ಇದ್ರು. ನಾನೊಂದು ರೌಂಡ್ ಮೇಲ್ಗಡೆ ಫ್ಲೋರ್ಗೂ ಕೂಡ ಹೋದೆ. ಇದು ಸೆಕೆಂಡ್ ಫ್ಲೋರಿನ ವಿಡಿಯೋ. ಅಲ್ಲಿ ಸೀರೆಗಳನ್ನ ನೋಡ್ತಾಯಿದ್ರು, ನಾನು ವಿಡಿಯೋ ಮಾಡ್ಕೊಂಬಂದೆ. ಕೆಳಗಡೆಯಲ್ಲಿ ನೋಡ್ತಾಯಿದ್ರು ನಮ್ಮರೆಲ್ಲ. ಬೇರೆಯವರೆಲ್ಲ ಯಾವ್ಯಾವ ರೀತಿ ಸೀರೆಗಳನ್ನ ತೊಗೊತಾ ಇದ್ದಾರೆ ಮತ್ತು ಯಾವ್ಯಾವ ಫ್ಲೋರಲ್ಲಿ ಯಾವ್ಯಾವ ಥರದ ಸೀರೆಗಳಿದೆ ಅಂತ ಒಂದು ರೌಂಡ್ ಬಂದ್ವಿ ಅಷ್ಟೇ. ಅಲ್ಲಿ ಇಲ್ಲಂತೂ ಸಖತ್ತು ದೊಡ್ಡ ಅಂಗಡಿ ಆಗಿರೋದ್ರಿಂದ ಸೀರೆಗಳನ್ನ ತೋರಿಸೋರ್ಗೇನು ಬರ ಇಲ್ಲ. ತುಂಬ ತುಂಬ ರಶ್ ಇದ್ದರೂ ಕೂಡ ಅಷ್ಟು ಖಾಲಿ ಖಾಲಿ ಅನಿಸುತ್ತೆ, ರಶ್ ರಶ್ ಥರ ಇರಲಿಲ್ಲ. ನೋಡಿ, ಸೀರೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಅಂದರೆ ಮೊದಲು ಕಾಲದ ಥರ ಬಾರ್ಡ್ರು ಬೇರೆ, ಪ್ಲೈನ್ ಸೀರೆ ಆ ಥರ ಇಲ್ಲ. ಇವಾಗೆಲ್ಲ ಟಿಶ್ಯೂ ಸ್ಯಾರಿ, ಬೇರೆ ಬೇರೆ ಪ್ಯಾಟ್ರನ್ಗಳೇ ಬಂದಿದ್ದಾವೆ. ಅವು ನೋಡೋಕ್ಕೆಲ್ಲ ರೇಷ್ಮೆ ಸೀರೆನ ಇವು ಅನ್ಸೋವಷ್ಟು ಬದಲಾಗಿದೆ ಈಗ ರೇಷ್ಮೆ ಸೀರೆಲೆಲ್ಲ. ನೋಡಿ, ಇದು ಬಂದು ಥರ್ಡ್ ಫ್ಲೋರು. ಇಲ್ಲೆಲ್ಲ ಫ್ಯಾನ್ಸಿ ಸೀರೆಗಳು, ಕಾಟನ್ ಸೀರೆಗಳು ಎಲ್ಲ ಇದ್ದಾವೆ. ಈ ರೀತಿ ಎಲ್ಲ ಹ್ಯಾಂಗರ್ಗೆ ಹಾಕಿರೋದ್ರಿಂದ ನಾವು ಬೇರೆಯವ್ರನ್ನ ತೋರಿಸಿ ಅಂತ ಕೇಳೋ ಪ್ರಮೇಯ ಇರಲ್ಲ. ಯಾಕೆ ಅಂತ ಅಂದರೆ ನೋಡ್ತಾ ಹೋಗ್ಬೋದು, ಇಷ್ಟ ಆದರೆ ಮಾತ್ರ ತೊಗೊಬೋದು. ಈಗ ಬೇರೆಯವ್ರು ತೋರಿಸ್ತಾವ್ರೆ ಅಂತ ಅಂದಾಗ ನಾವು ನಮಗೆ ಬೇಕಾಗಿರ್ತಕ್ಕಂಥ ಪ್ಯಾಟ್ರನ್ನ ಕೇಳೋದು ಕಷ್ಟ. ಅದನ್ನು ಕೇಳಿದ್ರೂ ಅವರಿಗೆ ಅರ್ಥ ಮಾಡ್ಸೋದು ಕಷ್ಟ. ಸೀರೆಗಳನ್ನ ನೋಡಿದಾಗ ನಮಗೆ ಇಷ್ಟ ಆಗೋದೇ ಬೇರೆ, ನಾವು ಕೇಳಿ ತೊಗೊಳೋದೇ ಬೇರೆ. ಅದರಿಂದ ಈ ರೀತಿ ಇರ್ತಕ್ಕಂಥ ಈ ರೀತಿ ಹ್ಯಾಂಗರ್ಗೆಲ್ಲ ಹಾಕೋದು, ಜೋಡಿಸೋದು, ನಮಗೆ ಕಾಣೋ ರೀತಿ ಇಡೋದು, ಇದೆಲ್ಲ ಮಾಡಿದ್ರೆ ತುಂಬ ಚೆನ್ನಾಗಿ ಸೀರೆಗಳು ಬೇಗ ಬೇಗ ಸೆಲೆಕ್ಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಇಲ್ಲಿ ಈಗ 8ರಿಂದ 10 ಸಾವಿರದ ರೇಷ್ಮೆ ಸೀರೆಗಳನ್ನು ಕೂಡ ನೋಡೋಣ ಅಂತ ಬಂದ್ವಿ. ಇದು ಬಾರ್ಡ್ರ್ಲೆಸ್ಸು ಸಾಫ್ಟ್ ಸಿಲ್ಕ್ ಥರ ಬರುತ್ತೆ. ಇದೆಲ್ಲ 8,000ದಿಂದ 10,000 ಅಂತ ತೋರಿಸ್ತಾ ಇದ್ರು. ನೋಡಿ, ತುಂಬ ಚೆನ್ನಾಗಿರ್ತಕ್ಕಂಥ ಕಲೆಕ್ಷನ್ಸ್ ಎಲ್ಲ ಇದೆ. ಯಾರಾದರೂ ಹಬ್ಬಕ್ಕಾಗಲಿ, ಇನ್ನೇನು ಮದುವೆಗಳೆಲ್ಲ ಶುರುವಾಯಿತು, ಹೋಗೋರಿದ್ರೆ ವರಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ಗೂ ಒಂದ್ಸರಿ ಹೋಗಿ ಬರ್ಬೋದು ಅಂತೀನಿ. ಮತ್ತು ನಾನು ಏನು ಅಂತಂದರೆ ಎಲ್ಲ ಸೀರೆಗಳ ವೀಡಿಯೋಗಳನ್ನ ತೆಗೆಯೋದು ಕಷ್ಟ ಆಯಿತು. ಯಾಕಂತಂದರೆ ನಾನು ಬರೀ ವೀಡಿಯೋನೇ ಮಾಡ್ತಾ ಕೂರಬೇಕಾಗಿತ್ತು. ಸೀರೆಗಳನ್ನ ಸೆಲೆಕ್ಷನ್ ಮಾಡೋದಕ್ಕಾಗಲಿ ನೋಡೋದಕ್ಕಾಗಲಿ ಅವ್ರು ಯಾವ ಥರ ನೋಡ್ತಾ ಇದ್ದಾರೆ ಅಂತ ಆಗ್ತಿರ್ಲಿಲ್ಲ. ಇಲ್ಲ ಅವ್ರು ತೊಗೊಳೋತಲೇ ನಾನು ವಿಡಿಯೋ ಮಾಡ್ತಾಯಿದ್ರೆ ಬೇರೆ ಪ್ಯಾಟ್ರನ್ಗಳನ್ನ ತೋರ್ಸೋದು ಕಷ್ಟ ಆಗ್ತಿತ್ತು. ಅದರಿಂದ ಈ ವರಮಹಾಲಕ್ಷ್ಮಿ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ದು ಇಷ್ಟು ಮಾತ್ರ ನಾನು ವಿಡಿಯೋ ಮಾಡಿದ್ದೀನಿ. ಮತ್ತು ನಾವು ಮುಗ್ಧ ಸಿಲ್ಕ್ಸ್ ಹಾಗೆ ಅಂಗಡಿ ಸಿಲ್ಕ್ಸ್ ಎಲ್ಲವಕ್ಕೂ ಹೋಗಿದ್ವಿ. ಆದರೆ ನಾನು ಮುಂದೆ ಎಲ್ಲೂ ಕೂಡ ವಿಡಿಯೋನ ಮಾಡಲಿಲ್ಲ. ಯಾಕೆ ಅಂತಂದರೆ ವಿಡಿಯೋ ಮಾಡುತ್ತಾ ಸೀರೆ ನೋಡೋದು ತುಂಬ ಕಷ್ಟ ಆಯಿತು. ಅದರಿಂದ ನಾನು VRK heritage ಶಾಪಲ್ಲಿ ನೀಟಾಗಿ ಮಾಡಿದ್ದೆ ಯಾವುದೆಲ್ಲ ಸೀರೆಗಳನ್ನ ನೋಡಿದ್ವಿ ಅಂತ. ಆದರೆ ಇಲ್ಲಿ ವರಮಹಾಲಕ್ಷ್ಮಿ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸಲ್ಲಿ ವಿಡಿಯೋನ ಅಷ್ಟು ಮಾಡೋಕ್ಕಾಗಲಿಲ್ಲ. ಒಟ್ಟಿನಲ್ಲಿ ಹೇಳಬೇಕು ಅಂದರೆ ಅಂಗಡಿ ಕೂಡ ಸಖತ್ತಾಗಿದೆ, ಸೀರೆಗಳು ಕೂಡ ತುಂಬ ಚೆನ್ನಾಗಿದೆ.
ಇದ್ರಲ್ಲಿ ಏನ್ ಚೀಪ್ ಹತ್ತು ಚೆನ್ನಾಗಿಲ್ಲ. ನಡೀರಿ ನಡೀರಿ.
ಒಂದ್ಸರಿ ಹೋಗಿ ನಿಮ್ಗೆ ಇಷ್ಟವಾದ ಸೀರೆಗಳು ಸಿಕ್ಕಿದ್ರೆ, ಅಂದರೆ ನಾನು ಚೆನ್ನಾಗಿದೆ ಅಂತ ನನಗಿಷ್ಟ ಅಂತ ಹೇಳಿದ್ರು ಕೂಡ ಸೀರೆಗಳು ಒಬ್ಬರಿಗೆ ಒಬ್ಬೊಬ್ಬ ಹೆಣ್ಮಕ್ಳಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ.
ಬಿಲ್ಡಿಂಗ್ ಚೆನ್ನಾಗೈತೆ. ಒಳಗ್ ಚೆನ್ನಾಗೈತೆ. ನಡಿ ಬನ್ನಿ.
ನನಗಿಷ್ಟ ಆಗಿದ್ದು ನಿಮ್ಗೆ ಇಷ್ಟ ಆಗಲ್ಲ, ನಿಮ್ಗೆ ಇಷ್ಟ ಆಗಿದ್ದು ನನಗಿಷ್ಟ ಆಗಲ್ಲ. ಟೋಟಲಿ ಹೇಳಬೇಕು ಅಂತಂದರೆ ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಆಗೋಂಥ ಸೀರೆಗಳು ಇದರಲ್ಲಿ ಇದ್ದಾವೆ ಅಂತ ಹೇಳ್ಬೋದು. ನೋಡಿ, ಮುಗ್ಧಾ ಸಿಲ್ಕ್ ಕೂಡ ಅಂಗಡಿ ತುಂಬ ಚೆನ್ನಾಗಿದೆ. ಒಳಗಡೆನೂ ಕೂಡ ದೇವಸ್ಥಾನ ಕಲ್ಲಲ್ಲೇ ಕೆತ್ತನೆ ಮಾಡಿದ್ದಾರೆ ಈ ಅಂಗಡಿನಂತೂ. ಯಾರೆಲ್ಲ ಈ ಅಂಗಡಿಗೆ ಹೋಗಿದ್ದೀರಾ ಅವರು ಕೂಡ ಹೇಗಿತ್ತು ಈ ಅಂಗಡಿ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಮುಂದೆ ಅಂಗಡಿ ಸಿಲ್ಕ್ಸು ಕೂಡ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಅಂದರೆ Jayanagar ದಲ್ಲಿರ್ತಕ್ಕಂಥ ಅಂಗಡಿಗಳು ಕೂಡ ಎಲ್ಲ ಸೀರೆ ಅಂಗಡಿಗಳು ತುಂಬ ಚೆನ್ನಾಗಿದ್ದಾವೆ. ಮತ್ತು ನಾವು ಯಾವುದೆಲ್ಲ ಬಟ್ಟೆನ shopping ಮಾಡಿದ್ದೀವಿ ಅನ್ನೋದನ್ನು ನನ್ನ ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ಸದಾ ನಗ್ತಾ ಇರಿ, ನಗಿಸ್ತಾ ಇರಿ. Take care, bye. ಜೀವನನ ಬಂದಂಗೆ ಅನುಭವಿಸ್ತಾ ಇರಿ ಅಂತ ಹೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ.